ಅವ್ರಿಗೂ ಧನ್ಯವಾದಗಳು. ಥ್ರೂ ಔಟ್ ಕೆರಿಯರ್ ಜರ್ನಿಯಲ್ಲಿ ನೀವು ಎಲ್ಲರೂ ಸಾಥ್ ಕೊಟ್ಟಿದ್ದೀರಾ, ಅದಕ್ಕೆ thank you. And ನಮ್ಮ ಜೊತೆ ಗೆಸ್ಟ್ಗಳು ಬಂದು ಹೋದ್ರು, ಸರ್ ಇದ್ರು, ಪ್ರೇಮ್ ಅವರು. ಸೊ thank you sir, ನಮಗೆ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದೀರಾ. ಏನು ಹೇಳೋದು ಅಂದರೆ, 25 ದಿನ ಪೂರೈಸಿದೆ ಅನ್ನೋದೇ ಒಂದು, ಅಂದರೆ ಅದು ಒಂಥರ ಇಮೋಷ್ನಲ್ ಖುಷಿಯ ಅಥವಾ ಏನಂತ ಹೇಳಕ್ಕೆ ಒಂಥರ ನರ್ವಸ್ನೆಸ್ ಕೂಡ. ಈ ಥರ ಸ್ಟೇಜ್ ಮೇಲೆ ಬಂದು 25ನೇ ದಿನಕ್ಕೆ ನಾನು I think this is ನನ್ನ ಫಸ್ಟ್ ಸಿನಿಮಾ ಮಾತಾಡ್ತಿರೋದು. I think ಅದಕ್ಕೆ ನಾನು ಫಸ್ಟ್ ಪವನ್ ಅವ್ರಿಗೆ ಮತ್ತೆ ಗುರು ಬನ್ನಿ ಸರ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಕಲಾವಿದೆಗೆ I think cinema ನಾವು ಎಷ್ಟು ಕಷ್ಟಪಟ್ಟು ಮಾಡಿದ್ರು ಅದು ತೆರೆ ಮೇಲೆ ಬಂದು ಇಷ್ಟು ದಿನ ಓಡಿದಾಗ ಒಂಥರ ಸ್ಫೂರ್ತಿ ಆಗುತ್ತೆ. ಆಯ್ತು, ಇನ್ನೆಷ್ಟು ಸಿನಿಮಾ ಮಾಡ್ತೀವೋ ಗೊತ್ತಿಲ್ಲ, ಬಟ್ ಇವತ್ತಿಗೆ ಈ ಒಂದು ದಿನಾನ ನಾವು ಚೆರಿಶ್ ಮಾಡೋದಕ್ಕೆ ಖುಷಿ ಪಡ್ತೀವಿ. ಆಕ್ಚುಲಿ ಏನೇನೋ ಹೇಳ್ಬೇಕು ಅನ್ಕೊಂಡಿದ್ದೆ, ಬಟ್ ಏನೋ ಗೊತ್ತಿಲ್ಲ, ನನ್ನ ಲೈಫಲ್ಲಿ ಇಷ್ಟು ನರ್ವಸ್ ನಾನು ಆಗಿಲ್ಲ ಅನ್ಸುತ್ತೆ ಸರ್. ಅದೇ ಮರ್ತೋಯ್ತು. ಬಟ್ ಆದ್ರೂ ಎಲ್ಲ ನಮ್ಮ ಟೆಕ್ನಿಷಿಯನ್ಸ್ಗೆ ನಾನು thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸತೀಶ್ ಸರ್ ಇದ್ದಾರೆ ನಮ್ಮ ಎಡಿಟರ್, ಆಮೇಲೆ ನಮ್ಮ background score sir. I think first time ನಾನು ಮೂವಿ ನೋಡಿದಾಗಲೇ ನಾನು ಹೇಳಿದ್ದೆ ಸರ್ಗೆ, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಇನ್ಫ್ಯಾಕ್ಟ್ ನಮ್ಮ ಪ್ರೀವಿಯಸ್ ಶೋ ಆದಮೇಲೆ ಕೂಡ ತುಂಬ ಜನರು ಮ್ಯೂಸಿಕ್ ಬಗ್ಗೆ ಮಾತಾಡಿದ್ರು. ಅದಲ್ಲದೆ ಎಲ್ಲ ನನ್ನ ಸೀನಿಯರ್ ಆಕ್ಟರ್ಸ್ ಅಂತ ಹೇಳೋದಕ್ಕೆ ಇವಾಗ ಬೇಡ, ಯಾಕಂದರೆ ನಾಗೇಂದ್ರ ಸರ್ ಆಲ್ರೆಡಿ ಹೇಳಿದ್ರು ನಾವೆಲ್ಲ ಸೀನಿಯರ್ ಅಂದರೆ ಅಂಕಲ್ ಆ ಥರ ಅಂತ. ಸೊ ಅದಕ್ಕಿಲ್ಲ, ಎಲ್ಲ ನಮ್ಮ ಏನು ಹೇಳ್ತಾರೆ ಲೆಜೆಂಡ್ರಿ ಆಕ್ಟರ್ಸ್ ಅಂತ ಹೇಳ್ಬೋದು. ಎಲ್ಲರ ಜೊತೆಗೂ ವರ್ಕ್ ಮಾಡೋದಕ್ಕೆ ಸಿಕ್ತು, ಅದು ಒಂದು ನನ್ನ ಪುಣ್ಯ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಯತಿರಾಜ್ ಸರ್, ಇಷ್ಟೊಂದು ಒಳ್ಳೆ ಮಾತುಗಳು ನನ್ನ ಬಗ್ಗೆ ಹೇಳಿದ್ರಿ. I think ತುಂಬ ಕಮ್ಮಿ ಜನ ಸ್ಟೇಜ್ ಮೇಲೆ ಬಂದು ನಮ್ಮ ಬಗ್ಗೆ ಗೊತ್ತಿದ್ರು ಅಷ್ಟು ಓಪನ್ ಆಗಿ ಮೀಡಿಯಾ ಮುಂದೆ ಯಾರೂ ಹೇಳಲ್ಲ ಸರ್. ನನ್ಗನ್ಸುತ್ತೆ ನಮ್ಮ ಅಪ್ಪ ಹೆಸರು ನಿಮ್ಮ ಹೆಸರು ಒಂದೇ, ಹಾಗಾಗಿ ಅವ್ರ ಥರನೇ ನನಗೆ ಆ್ಯಕ್ಚುಲಿ ನಾನು ಹೇಳಿದ್ದೆ ನಿಮಗೆ, ನನ್ನ ಜೊತೆ ಅವ್ರು ಇಲ್ಲ ಇವತ್ತು, ಬಟ್ ಈ ಥರ ನಿಮ್ಮಿಂದ ನನಗೆ ಅದೇ ನನಗೆ ಒಂಥರ ಇಮೋಷನಲ್ ಆಗಿದ್ದು. ಆ್ಯಕ್ಚುಲಿ ಅವ್ರನ್ನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ನಾನು. ಅದಕ್ಕೆ ನಾನು ತುಂಬ ಅದಕ್ಕೆ ಸ್ವಲ್ಪ ಇಮೋಷನಲ್.
Cool, cool. Cool.
ಪ್ರತಿದಿನ ಮಿಸ್ ಮಾಡ್ಕೋತೀನಿ ಅವ್ರನ್ನ, ಬಟ್ ಸಿನಿಮಾ ಅಂತ ಬಂದಾಗ ಸಿನಿಮಾ ಅಂತ ಬಂದಾಗ 10 ವರ್ಷ ಆಯ್ತು ಇಂಡಸ್ಟ್ರಿಯಲ್ಲಿ. ಅದು ಸಿನಿಮಾ ನನಗೆ ಏನೇ ಮಾಡಿದ್ರು ಬೆನ್ ತಟ್ಟಿ ಪರವಾಗಿಲ್ಲ, ನೀನ್ ಮಾಡ್ತೀಯ ಅಂತ ಹೇಳಿದವರು ಅವರು. ನಾನು ಅವ್ರನ್ನ ಇಷ್ಟು ಬೇಗ ಕಳ್ಕೊತೀನಿ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಇನ್ಫ್ಯಾಕ್ಟ್ ಇವತ್ತು ಅವ್ರು ಇರ್ತಿದ್ರೆ ತುಂಬಾ ಖುಷಿ ಪಡ್ತಾ ಇದ್ರು. Because ನನಗೆ ಮೀಡಿಯಾದವ್ರು ಎಷ್ಟು ಸಪೋರ್ಟ್ ಮಾಡಿದ್ದಾರೆ ಅಷ್ಟೇ ನನಗೆ ನನ್ನ ಅಪ್ಪ ಯಾವುದೇ ಸಿನಿಮಾ ಬಂದ್ರೂ ಒಂಥರ ಅರ್ಧ ಪ್ರಮೋಷನ್ ಅವರೇ ಮಾಡ್ತಿದ್ದಿದ್ದು ನನಗೆ. ಸೊ ಅದಕ್ಕೆ ನರ್ವಸ್ ಆದೆ, ಮೇ ಬಿ ನಾನು ಒಂಚೂರು ಬ್ಲ್ಯಾಂಕ್ ಔಟ್ ಆದೆ, because sudden ಆಗಿ ಯತಿರಾಜ್ ಸರ್ ಬಾಯಿಂದ ಮಾತುಗಳು ಕೇಳಿದಾಗ I think ಎಲ್ಲೋ ಒಂದ್ ಕಡೆ ನಮ್ಮ ಅಪ್ಪಗೆ ನಾನು ಎಷ್ಟು ಸಿನಿಮಾ ಮಾಡಿದೆ, ಅದೆಷ್ಟು ಸೂಪರ್ ಹಿಟ್ ಆಯ್ತು ಅನ್ನೋದು ಖುಷಿ ಎಷ್ಟು ಕೊಡ್ತಿತ್ತು, ನನ್ನ ಒಂದು ಕ್ಯಾರೆಕ್ಟರ್ ಬಗ್ಗೆ ಇಷ್ಟು ಒಳ್ಳೇದು ಒಬ್ರು ಸೀನಿಯರ್ ಆಕ್ಟರ್ ಹೇಳ್ತಿರೋದನ್ನ ಕೇಳಿ ಅಷ್ಟೇ ಖುಷಿ ಪಡ್ತಾ ಇದ್ರು ಅವರು. ಯಾಕಂದ್ರೆ I think ನಾವು ಎಷ್ಟು ಸಿನಿಮಾ ಮಾಡ್ತೀವಿ, I think ನಾನು ಬೇರೆ ಆರ್ಟಿಸ್ಟ್ ಬಗ್ಗೆ ಗೊತ್ತಿಲ್ಲ, ಬಟ್ ನಾನು ಒಂದು ಯಾವತ್ತಿಗೂ ಅವರಿಂದ ಕಲ್ತಿರೋದೇನಂದ್ರೆ 100 ಸಿನಿಮಾ ಮಾಡ್ಬೋದು, ಬಟ್ ಹೆಸರು ಒಂದೇ ನಮ್ಮ ಜೊತೆ ಉಳ್ಕೊಳ್ಳೋದು. ಅದನ್ನ ನಾನು ಇಲ್ಲಿ ನಮ್ಮ ಇಂಡಸ್ಟ್ರಿಯಲ್ಲಿ ನಾನು ಉಳಿಸ್ಕೊಂಡು ಮುಂದೆ ಹೋಗೋದಕ್ಕೆ ಇಷ್ಟಪಡುವಂಥ ವ್ಯಕ್ತಿ. ಹಾಗಾಗಿ ಸ್ವಲ್ಪ ಎಮೋಷನ್ ಆದ್ರೆ ಸಾರಿ. ಇನ್ನೊಂದು ಸಾರಿ ಎಲ್ರಿಗೂ. ಇನ್ನೊಂದು ಹೇಳಲೇಬೇಕು, ಪವನ್ ಅವರು ನನಗೆ ಈ ಸಿನಿಮಾ ಕೊಟ್ಟಿದ್ದಾಗ ನನಗೆ ಯಾವ ಒಂದು ಸಿನಿಮಾ ಆಪರ್ಚುನಿಟಿ ಕೂಡ ನನ್ನ ಕೈಯಲ್ಲಿ ಇರಲಿಲ್ಲ. ನಾನು ಇಂಡಸ್ಟ್ರಿ ಬಿಟ್ಟು ಹೊರಡಬೇಕು ಅಂತ ನಿರ್ಧಾರ ಮಾಡಿರೋ ಟೈಮಲ್ಲಿ ನನಗೆ ಫಸ್ಟ್ ಬಂದಿದ್ದ ಸಿನಿಮಾ dheera samrat. ಅದಾದ್ಮೇಲೆ ನಾನು ಶುಗರ್ ಫ್ಯಾಕ್ಟ್ರಿ, I love, Brahmakamal, ಬೇರೆ ಸಿನಿಮಾಗಳನ್ನ ಒಪ್ಕೊಂಡೆ. ಸೊ ನನಗೆ ಇದು ತುಂಬಾ ಇಮೋಷನಲ್ ಯಾಕೆ ಆಗ್ತೀನಿ ಅಂದ್ರೆ, ಈ ಮೂವಿ ನನಗೆ ಇಲ್ಲಿ ಇರೋದಕ್ಕೆ ಒಂದು ಜಾಗ ಮಾಡಿಕೊಡ್ತು. ಆ್ಯಂಡ್ ಪವನ್ ಅವರ ಡೈರೆಕ್ಷನ್ ಆಗಲಿ, ನಾನು ನಿಜ ಹೇಳ್ತೀನಿ, ನಾನು ಸಿನಿಮಾ ನೋಡೋ ಮುಂಚೆ ನಾನು ಏನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೆ, ನಾನು ಸಿನಿಮಾ ನೋಡಿದ ಮೇಲೆ ನಾನು ನಿಜವಾಗ್ಲೂ ನಾನು ಹೇಳಿದ ಅವ್ರಿಗೆ, ನನ್ನ ಎಕ್ಸ್ಪೆಕ್ಟೇಷನ್ ಮೀರ್ಬಿಟ್ಟು ನೀವು ಮಾಡಿದ್ದೀರಾ ಸಿನಿಮಾನ ಅಂತ. ಯಾಕಂದ್ರೆ ದೊಡ್ಡ ಬಜೆಟ್ ಸಿನಿಮಾ ನಾ ಯಾರು ಬೇಕಾದ್ರೂ ಮಾಡ್ಬೋದು, ಬಟ್ ಒಂದು ಬಜೆಟ್ ರಿಸ್ಟ್ರಿಕ್ಷನ್ ಅಲ್ಲಿ ಒಂದು ಸಿನಿಮಾ ಮಾಡೋದು ಅದು ಈಸಿ ಅಲ್ಲ. ಅದನ್ನ ನಿಲ್ಲಿಸಿ 25 ದಿನ ಸೆಲೆಬ್ರೇಟ್ ಮಾಡೋದು ಇವತ್ತಿನ ಕಾಲಕ್ಕೆ ಅದು ಡೆಫಿನೆಟ್ ಆಗಿ ಆಗಲ್ಲ. ಅದನ್ನ ನಮ್ಮ ಟೀಮ್ ಮಾಡಿದ್ದಾರೆ.
ಆ್ಯಂಡ್ ನಾನು ಅದನ್ನು ತುಂಬ ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ನಾನು ಅವ್ರಿಗೆ ಏನು ಸಪೋರ್ಟ್ ಮಾಡೋಕ್ಕಾಗಿದೆ ನನಗೆ ಗೊತ್ತಿಲ್ಲ, ನನಗೆ ಎಷ್ಟಾಗುತ್ತೆ ನಾನು ಅಷ್ಟು ಮಾಡಿದ್ದೀನಿ. ಬಟ್ ಇಂಥವ್ರಿಗೆ ನಾವೆಲ್ಲ ಸಪೋರ್ಟ್ ಮಾಡಬೇಕು. ಯಾಕಂದರೆ ಇವಾಗ ಜನನೇ ಬರ್ತಾ ಇಲ್ಲ ಥಿಯೇಟರ್ಗೆ. ಅಂಥ ಟೈಮಲ್ಲಿ ಪ್ರೊಡ್ಯೂಸರ್ಸು ಧೈರ್ಯ ಮಾಡಿಕೊಂಡು ಸಿನಿಮಾ ಮಾಡ್ತಿದ್ದಾರೆ ಅಂದಾಗ ಆರ್ಟಿಸ್ಟ್ಗಳು ಎಲ್ಲರೂ ಕೂಡ ಅವ್ರವ್ರ ಟೀಮ್ಗೆ ಸಪೋರ್ಟ್ ಮಾಡಬೇಕು. ಇದು ನಾನು ಒಂದು ಆರ್ಟಿಸ್ಟ್ ಆಗಿ ಕೇಳ್ಕೊತೀನಿ. ಯಾಕಂದ್ರೆ ಇತ್ತೀಚೆಗೆ ತುಂಬಾ ಜನ ಹೇಳ್ತಿದ್ದಾರೆ ಆರ್ಟಿಸ್ಟ್ಗಳು ಪ್ರಮೋಷನ್ ಬಂದಾಗ ಬರ್ತಾ ಇಲ್ಲ, ಅವ್ರು ಬೇರೆ ಸಿನಿಮಾ ಮಾಡ್ತಿದ್ದಾರೆ ಅಂದಾಗ ಹೊಸಬ್ರು ತಂಡಕ್ಕೆ ನಾವ್ಯಾಕೆ ಹೋಗೋದು, ಇವಾಗ ನಾವು ಸ್ವಲ್ಪ ಗುರುತು ಪರಿಚಯ ಇದ್ದವರಾಗಿದ್ವಿ ಅಂತ. ಬಟ್ ನಾನು ಅದನ್ನ ಯಾವತ್ತಿಗೂ ನಂಬಲ್ಲ. ಯಾಕಂದ್ರೆ ಒಂದು ಸಿನಿಮಾ ನಮ್ಮನ್ನ ನಂಬಿಕೆ ಇಟ್ಕೊಂಡು ಹಾಕಿದ್ದಾರೆ, ನಮ್ಮ ಮೇಲೆ ದುಡ್ಡು ಅಥವಾ ನಮ್ಮ ನಂಬಿಕೆ ಇಟ್ಟು ಒಂದು ಪಾತ್ರ ಕೊಟ್ಟಿದ್ದಾರೆ ಅಂದಮೇಲೆ ಅವ್ರ ಜೊತೆ ಅದು 25 ದಿನ ಇರಲಿ ಅಥವಾ 10 ದಿನ ಇರಲಿ ಅಥವಾ ಒಂದು ವಾರ ಇರಲಿ, ನಾವು ಇರಬೇಕು. ಸೊ ನಾನು ಅದನ್ನ ಮಾಡಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ 50ನೇ ದಿನ ಆಗಲಿ, ಮತ್ತೆ ಸಿಗೋಣ. ಅವತ್ತು ನಾನು ಇಮೋಷನಲ್ ಆಗಲ್ಲ ಅನ್ಸುತ್ತೆ, ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನಾನು ಏನೇನೋ ಹೇಳ್ಬೇಕು ಅಂತ, ಎಲ್ಲರ ಹೆಸರು ಹೇಳ್ಬೇಕು ಅಂತ ನಾನು ಅನ್ಕೊಂಡಿದ್ದೆ, ಬ್ಲ್ಯಾಂಕ್ ಔಟ್ ಆದೆ. ಆ್ಯಂಡ್ ಗುಲ್ಬರ್ಗದ ಎಲ್ಲರಿಗೂ ನಾನು thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ಫ್ಯಾಕ್ಟ್ ನಾನು ಫಸ್ಟ್ ಟೈಮ್ ಗುಲ್ಬರ್ಗಕ್ಕೆ ಹೋಗಿದ್ದು, ಆ ಒಂದ್ ದಿನದಲ್ಲೇ ನಾನು ಬಂದ ಮೇಲೆ ನನಗೆ ಸಿಗ್ತಿರೋ ಪ್ರೀತಿ, ಲೈಕ್ ಇನ್ಸ್ಟಾಗ್ರಾಮಲ್ಲಿ ಎವ್ರಿ ಡೇ ನನಗೊಂದು ಹೊಸ ಹೊಸ ಫ್ಯಾನ್ ಪೇಜ್ ಆಗ್ತಾ ಇದೆ. ನಾನು ಏನಿದು ಅಂತ ನನಗೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಇಂಚರ ಅವರು ಇದ್ದಾರೆ ನನ್ನ ಜೊತೆ, ನನ್ನ ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಆ್ಯಂಡ್ ನನಗೆ ಸಪೋರ್ಟ್ ಆಗಿ ನಿಂತು, ನನ್ನ ಸಿಸ್ಟರ್ ಇವತ್ತು ಬಂದಿಲ್ಲ ಅಶ್ವಿತಿ ಅವರು, ಬಟ್ ಅವರು ಕೂಡ ನನಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ನನ್ನ ಫ್ರೆಂಡ್ ಯದು ಬಂದಿದ್ದಾರೆ, ನನ್ನ 14 ಇಯರ್ಸ್ ಫ್ರೆಂಡ್ ಅವರು. ಆಮೇಲೆ ನಮ್ಮ ಟೀಮ್, ನನ್ನ ಜೊತೆ ಬಸವ ನನ್ನ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದಾರೆ, ಅವ್ರು ಬಂದಿಲ್ಲ ಇವತ್ತು, ಅವ್ರಿಗೂ thank you ಹೇಳ್ತೀನಿ. ಆ್ಯಂಡ್ ಯಾ, I think ಎಲ್ಲರೂ ಹೆಸರು ಹೇಳಿದ್ದೀನಾ ಅಂತ ಥಿಂಕ್ ಮಾಡ್ತಾ ಇದ್ದೀನಿ. But thank you, thank you ಎಲ್ರಿಗೂ ಕೂಡ.